ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಇದೊಂದು ಮಹೀಂದ್ರ ಒಂದು ಗಾಡಿ ಕಳ್ಸ್ಕೊಡಲ್ಲ, ಪಿಕಪ್?
ಹಾಂ, ಪಿಕಪ್ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2004 ಸರ್.
2004ರ ಮಾಡಲು.
ಹಾಂ.
ಓನರು?
ಓನರು ನಮ್ಮ ನಾಲ್ಕನೇ ಓನರು ನಾವು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ಇನ್ಸೂರೆನ್ಸು ಪಾಸಿಂಗ್ ಡ್ಯೂ ಇದೆ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಅವರೇ ಮಾಡಿಸ್ಕೊಳ್ಳಿ ಬೇಕಾರೆ, ನಾವು ಬೇಕಾದ್ರೆ ಮಾಡಿಸ್ಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಮೀಟ್ರ್ ಏನು ಬಂದಿದೆ ಸರ್.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಎಲ್ಲ ಓಕೆ, ಎಲ್ಲ ಕಂಡೀಷನ್ ಇದ್ದಾವೆ.
ಹ್ಞೂ.
ಡ್ರೈವರ್ ಸೈಡ್ ಇವಾಗನೇ ರಿಮೂವ್ ಮಾಡಿ ಹಾಕಿದ್ದೇನೆ. ಕಿನ್ನರ್ ಸೈಡು, ಮುಂದಿಂದು ಕಿನ್ನರ್ ಸೈಡು ಒಂದು 8% ಇದೆ, 50% ಇದೆ. ಮತ್ತು ಹಿಂದಿನೆಲ್ಲ ಅಡ್ಡ ಬಟನ್ ಇದಾವೆ, ಚಲೋ ಇದಾವೆ.
ಓಲ್ಡ್ ಶೇಪ್ ಬರುತ್ತಲ್ಲ ಗಾಡಿ ಇದು?
ಏನೇ ಸರ್?
Old shape.
Full shape ಅಂದರೆ?
ಅದು ಓಲ್ಡ್ ಶೇಪ್ ಬರ್ತಲ್ಲ ಗಾಡಿ?
ಓಲ್ಡಾ? ಹಾಂ, ಓಕೆ ಓಕೆ, ರೌಂಡು.
Round shape.
ಹಾಂ.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಇದು ಟಾಪ್ ಟಾಪ್ 16 ಕೊಡುತ್ತೆ ಸರ್.
16 ಕೊಡುತ್ತಾ?
ಹಾಂ, ಫುಲ್ ಕಂಡೀಷನು ಎಲ್ಲ, ಜೀರೋ ಮೇಂಟೆನ್ಸ್ ಗಾಡಿ.
ಇಂಜಿನ್? ಇಂಜಿನ್ ಚೆನ್ನಾಗಿದೆಯಾ?
ಇಂಜಿನ್ ಫುಲ್ ಕಂಡೀಷನ್ ಇದೆ.
BS3 ಬರುತ್ತೆ ಇಂಜಿನು?
ಹಾಂ, BS3 ಇರ್ಬೋದು ಇದು.
BS3 engine. ಮಾಡಲ್ ಎಷ್ಟು?
ಹಾಂ, ನಾಲ್ಕು.
2004 ಅಲ್ಲ? 2004, ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಇದೆ.
ಹಾಂ, ಲಾಭ್ಸ್ ಇದೆ. ಇದು ಇನ್ಶೂರೆನ್ಸ್ ಪಾಸಿಂಗ್ ಅವ್ರು ಮಾಡಿಕೊಡಂದ್ರೆ ಮಾಡಿಕೊಡ್ತೀನಿ, ಇಲ್ಲ ಇವೆಲ್ಲ ನಾ ಇವಾಗನೇ ಕಲರ್ ಮಾಡಿಸಿದ್ದೇನೆ.
ಹ್ಞೂ ಹ್ಞೂ ಪೇಂಟಿಂಗ್
ಮಾಡಿಸ್ಬೇಕಂತೇಳಿ ಕಲರ್ ಮಾಡಿಸಿದ್ದೇನೆ ಇವಾಗ.
ಈ ಒಳಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ? ರಶ್?
ಹಾಂ, ಎಲ್ಲ ಎಲ್ಲ ಚೆನ್ನಾಗಿದೆ, ಎಲ್ಲ ಮಾಡಿಸಿದ್ದೇನೆ, ಎಲ್ಲ ಟಚ್ ಅಪ್ ಮಾಡಿಸಿ ಎಲ್ಲ ಕಲರ್ ಮಾಡಿಸಿದ್ದೇನೆ ಮಾಡಿಸ್ಬೇಕಂತ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂದು ಬಂದರೆ ಒಂದು ದೀಡ್ ಮಟ್ಟ ಬಂದರೆ ಕೊಡ್ಬೇಕನ್ನತ್ತೀನಿ, 1.50.
ಎಷ್ಟು? ಒಂದು?
50.
ಒಂದೂವರೆ?
ಹಾಂ, ಒಂದೂವರೆ.
ಒಂದೂವರೆ ಫೈನಲ್ ಇದು?
ಹಾಂ, ನೋಡಿ ಯಾವಾಗ ಹೆಚ್ಚು ಕಡಿಮೆ ಮಾಡಿಕೊಡ್ಬೋದು ಸರ್.
ನೀವೊಂದು 5,000 ಬಿಡ್ತೀರಾ?
ಹಾಂ, ಇನ್ನೊಂದು 5-10 ಸಾವಿರ ಬಿಡ್ಬೋದು.
ಇನ್ನೊಂದು 5-10 ಬಿಡ್ತೀರಾ?
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು 5ರಿಂದ 10 ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay sir.
Thank you ಅಣ್ಣ.
Okay sir.